ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 37. ಗೋಧೂಳಿಯ ಸಮಯ. ಸೂರ್ಯ ತನ್ನ ದಿನನಿತ್ಯದ ಕೆಲಸವನ್ನು ಮುಗಿಸಿ ತನ್ನ ಜಾಗ ಸೇರಿದನು. ತನ್ನ ಆಹಾರವನ್ನು ಅರಸುತ್ತಿದ್ದ ಬಾನಾಡಿಗಳು ತಮ್ಮ ತಮ್ಮ ಗೂಡು ಸೇರಿದವು. ಇವರ ಮಾಮೂಲಿಯಾದ ಕಾಫಿ ಡೇ ಅಲ್ಲಿ ಕುಳಿತು ಒಂದೇ ಸಮ ಸರ್ ಸರ್ ಎಂದು ಮೂಗೆಳೆಯುತ್ತಾ ಅಳುತ್ತಿದ್ದಳು ಪ್ರಕೃತಿ. ಪ್ರಕು, ಆವಾಗಿಂದನೂ ನೋಡ್ತಿದ್ದೀನಿ, ಬಂದಾಗಿಂದ ಒಂದೇ ಸಮ ಅಳ್ತಿದ್ದೀಯ. ಎಮರ್ಜೆನ್ಸಿ ಏನೋ ಹೇಳಬೇಕು ಬಾ ಎಂದು ಹೇಳಿದೆ. ಇಲ್ಲಿ ನೋಡಿದರೆ ನೀನು ಇಷ್ಟೊಂದು ಅಳುತ್ತಿದ್ದೀಯ. ಮೊದಲು ವಿಷಯ ಏನು ಎಂದು ಹೇಳಿ ಆಮೇಲೆ ಅಳು ಎಂದನು ವಿವೇಕ್. ಮನೆಯಿಂದ ಹೊರಟವಳು ವಿವೇಕನಿಗೆ ಕರೆ ಮಾಡಿ ನಿನ್ನ ಜೊತೆ ಮಾತನಾಡಬೇಕು, ನಮ್ಮ ಮಾಮೂಲಿ ಜಾಗಕ್ಕೆ ಬಾ ಎಂದು ಹೇಳಿ ಅಲ್ಲಿ ಹೋಗಿ 10 ನಿಮಿಷವಾದರೂ ಒಂದೇ ಸಮ ಅಳುತ್ತಿದ್ದಳು ಪ್ರಕೃತಿ. ಪ್ರಕು, ನೀನು ಇವಾಗ ವಿಷಯ ಏನು ಎಂದು ಹೇಳದಿದ್ದರೆ ನಾನು ಇಲ್ಲಿಂದ ಹೊರಡುತ್ತೇನೆ ಎಂದು ಮೇಲೆದ್ದನು. ಅದನ್ನು ನೋಡಿದವಳು ಕಣ್ಣೀರನ್ನು ಒರೆಸಿಕೊಂಡು ಕೂತ್ಕೋ ಹೇಳ್ತೀನಿ ಎಂದಳು. ಏನು ಗೊತ್ತಾ ವಿವೇಕ್, ನಮ್ಮನೆಯಲ್ಲಿ ಎಲ್ಲರೂ ನನಗೆ ಮೋಸ ಮಾಡಿದ್ದಾರೆ. ನನಗೊಬ್ಬಳು ಅಕ್ಕ ಇದ್ದಾಳೆ ಗೊತ್ತಾ? ಅದನ್ನು ನನ್ನಿಂದ ಮುಚ್ಚಿಟ್ಟಿದ್ದಾರೆ. ನನಗೆ ಯಾರೂ ಹೇಳಿಲ್ಲ. ಆ ವಿಷಯ ನನಗೆ ಇವತ್ತು ಗೊತ್ತಾಯಿತು. ಇದರ ಬಗ್ಗೆ ಪಪ್ಪ ಅಮ್ಮನ ಬಳಿ ಕೇಳಿದರೆ ಯಾರೂ ಸರಿಯಾಗಿ ಹೇಳ್ತಿಲ್ಲ, ನನ್ನ ಮೇಲೆ ರೇಗ್ತಾರೆ ಎಂದು ಪುಟ್ಟ ಮಗುವಿನ ರೀತಿ ಹೇಳುತ್ತಿದ್ದಳು ಪ್ರಕೃತಿ. ಪ್ರಕೃತಿ ಮತ್ತು ವಿವೇಕ್ ಚಿಕ್ಕ ವಯಸ್ಸಿನಿಂದಲೂ ಜೊತೆಯಲ್ಲಿಯೇ ಓದಿದವರು. ಪ್ರಕೃತಿ ಏನೇ ವಿಷಯವಿದ್ದರೂ ವಿವೇಕನ ಜೊತೆ ಹಂಚಿಕೊಳ್ಳುತ್ತಿದ್ದಳು. ಪ್ರಕೃತಿಯ ಸ್ವಭಾವದ ಬಗ್ಗೆ ತುಂಬ ಚೆನ್ನಾಗಿ ತಿಳಿದುಕೊಂಡಿರುವುದು ವಿವೇಕ್ ಒಬ್ಬನೇ ಅನಿಸುತ್ತೆ. ಏನು ಹೇಳ್ತಿದೀಯ ಪ್ರಕು? ನಿನಗೆ ಅಕ್ಕನಾ? ಎಲ್ಲಿದ್ದಾರೆ? ಯಾರು ಅವರು? ನನಗೆ ಒಂದೂ ಅರ್ಥ ಆಗ್ತಿಲ್ಲ, ಸರಿಯಾಗಿ ಬಿಡಿಸು ಹೇಳು ಎಂದು ಆಶ್ಚರ್ಯದಿಂದ ಕೇಳಿದನು ವಿವೇಕ್. ಸರ್ ಸರ್ ಎಂದುಕೊಂಡೇ ಇವತ್ತು ಮನೆಯಲ್ಲಿ ನಡೆದ ಘಟನೆಯೆಲ್ಲವನ್ನು ವಿವೇಕನಿಗೆ ಹೇಳಿದಳು. ಅಂದರೆ ನಿಮ್ಮಪ್ಪನ ಮೊದಲ ಹೆಂಡತಿ ಮಗಳಾ? ಇಷ್ಟು ದೊಡ್ಡ ವಿಷಯ ನಿನ್ನಿಂದ ಮುಚ್ಚಿಟ್ಟಿದ್ದಾರಾ? ನಿಮ್ಮಮ್ಮ ಎರಡನೇ ಹೆಂಡತಿ ಅಂದರೆ ನೀನು ಎರಡನೇ ಹೆಂಡತಿ ಮಗಳು ಎಂದು ಹೇಳಿದವನು ಆಶ್ಚರ್ಯಚಕಿತನಾದನು. ಹೇ ಲೂಸು, ನಾನೇ ಯೋಚನೆಯಲ್ಲಿದ್ದೀನಿ, ನೀನು ನೋಡಿದರೆ ಎರಡನೇ ಹೆಂಡತಿ ಮಗಳು ಅಂತಿದ್ದೀಯ. ಯಾವನೋ ನೀನು? ಈಗ ನಾನು ಏನು ಮಾಡಲಿ ನೀನೇ ಹೇಳಿ ಸಾಯಿ. ಇವಾಗ ಅವಳ ಒರಿಜಿನಲ್ ಕ್ಯಾರೆಕ್ಟರ್ಗೆ ಬಂದಳು. ಲೇ ಏನೇ ನೀನು, ನಿಂದು ಬಾಯೋ ಇಲ್ಲ ಬೊಂಬಾಯೋ? ಏನೋ ದುಃಖದಲ್ಲಿದ್ದೀಯ ಅಂತ ಹೇಳಿದರೆ ಹೀಗಾಡ್ತೀಯಾ? ನಿನ್ನಿಂದ ವಿಷಯ ಮುಚ್ಚಿಟ್ಟಿದ್ದಾರೆ ಅಂದರೆ ಇಲ್ಲಿ ಏನೋ ಬೇರೆ ಕಾರಣ ಇದೆ. ಹೇಗಾದರೂ ಮಾಡಿ ಅದನ್ನು ತಿಳ್ಕೊ. ಮತ್ತೆ ಏನೋ ಯೋಚಿಸಿದವನು ಒಂದು ನಿಮಿಷ, ಏನಂದೆ? ರಶ್ಮಿ ಅಣ್ಣ ಮತ್ತೆ ನಿಮ್ಮ ಅಕ್ಕ ಪ್ರೀತಿಸುತ್ತಿದ್ದಾರಾ? ಮದುವೆ ಆಗ್ತಾರಾ? ಸೂಪರ್ ಬಿಡು. ಸೂರ್ಯ ಬ್ರೋ ಕೂಡ ತುಂಬ ಒಳ್ಳೆಯವರೇ. ನೀನು ಇಷ್ಟು ದಿನ ಜಗಳ ಮಾಡಿದ್ದು ನಿಮ್ಮ ಭಾವಿ ಭಾವನ ಜೊತೆಯಾ ಎಂದು ಜೋರಾಗಿ ನಕ್ಕನು. ಅವನು ಭಾವ ಅಂದಿದ್ದು ಸಹಿಸಲಾಗಲಿಲ್ಲ ಪ್ರಕೃತಿಗೆ. ಮುಚ್ಚು ಬಾಯಿ, ನೊಣ ಹೋಯ್ತವೆ. ನಾನೇನೋ ಹೇಳ್ತಿದ್ರೆ ಇವನು ಭಾವನ ಬಳಿಗೋದ, ನಾನೇನೋ ಹೇಳಿದರೆ ನೀ ಹೇಳುತ್ತಿದ್ದೀಯಾ.
ನಿನ್ನ ಬಳಿ ಹೇಳಲೇಬಾರದಿತ್ತು. ಹೋಗಿ ಹೋಗಿ ನಿನ್ನತ್ರ ಬಂದ್ನಲ್ಲ, ನನ್ನ ಎಕ್ಕಡ ತಗೊಂಡು ನಾನೇ ಹೊಡ್ಕೋಬೇಕು ಎಂದಳು ಕೋಪದಿಂದ. ಆದರೆ ಅಪ್ಪಿತಪ್ಪಿಯೂ ಅವಳ ಪ್ರೀತಿ ಬಗ್ಗೆ ಹೇಳ್ಲಿಲ್ಲ. ಹೇ ಕೂಲ್, ಯಾಕಿಷ್ಟು ರ್ಯಾಶ್ ಆಗ್ತಿದ್ದೀಯಾ? ಇವಾಗ ಏನು ಮಾಡಬೇಕು ಅಂತಿದ್ದೀಯಾ ಎಂದನು. ಅದೇ ಗೊತ್ತಾಗ್ತಿಲ್ಲ ಕಣೋ, ಆ ಹಳ್ಳಿ ಗುಗ್ಗು ಕೇಳೋಣ ಅಂದ್ರೆ ಅವಳು ಹೇಳಲ್ಲ. ಅದಕ್ಕೆ ನಿನ್ನ ಬಳಿ ಬಂದಿದ್ದು. ಇದಕ್ಕೆ ನೀನೇ ಏನಾದರೂ ಒಂದು ಐಡಿಯಾ ಕೊಡು ಎಂದಳು. ನೋಡು ಪ್ರಕು, ನಿನ್ನ ಪ್ರಶ್ನೆಗಳಿಗೆ ನಿಮ್ಮ ಅಪ್ಪ ಅಮ್ಮ ಉತ್ತರ ಕೊಡಲ್ಲ. ಹಾಗೆ ಹೇಳುವುದಿದ್ದರೆ ಅವರು ನಿನಗೆ ಮೊದಲೇ ಹೇಳಬೇಕಿತ್ತು. ನೀನು ಇವಾಗ ಬೇರೆ ಯಾರನ್ನೂ ಕೇಳದೆ ನೇರವಾಗಿ ನಿನ್ನಕ್ಕನ ಬಳಿ ಹೋಗಿ ಧೈರ್ಯವಾಗಿ ಮಾತನಾಡು. ಅವರೊಬ್ಬರೇ ನಿನಗೆ ಉತ್ತರ ನೀಡಲು ಸಾಧ್ಯ ಎಂದನು ಗಂಭೀರವಾಗಿ. ಅದು ಹೇಗೆ ಸಾಧ್ಯ ವಿವೇಕ್? ನಾನು ಅವರನ್ನು ಒಂದು ಸಲವೂ ಮಾತನಾಡಿಸಿಲ್ಲ. ನಾನು ಯಾರು ಎಂದು ಅವರಿಗೆ ಗೊತ್ತಿಲ್ಲ. ನಾನು ಹೋಗಿ ಅವರ ಬಳಿ ಏನು ಅಂತ ಮಾತನಾಡಲಿ? ನನಗೆ ಯಾಕೋ ಇದು ಸರಿ ಅನಿಸುತ್ತಿಲ್ಲ ಎಂದಳು. ನೀನ್ಯಾಕೆ ಹಾಗೆ ಅನ್ಕೋತೀಯ ಪ್ರಕು? ನಿನಗೆ ಅವರು ಗೊತ್ತಿಲ್ಲ ಅಂದ್ರೆ ಓಕೆ. ಆದ್ರೆ ಅವರಿಗೆ ನೀನು ಗೊತ್ತಿರಬಹುದಲ್ಲ. ಒಂದು ಬಾರಿ ಹೋಗಿ ಮಾತನಾಡುವ ಪ್ರಯತ್ನ ಮಾಡು, ನೋಡೋಣ ಏನಾಗುತ್ತೆ ಎಂದು ಹೇಳಿ ಅವಳಿಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡಿದನು ವಿವೇಕ್. ತನ್ನ ಮನದರಸಿಯನ್ನು ರೇಗಿಸಬಹುದು ಎಂದು ಖುಷಿಯಿಂದ ಬಂದವನು ಬಾಗಿಲಿನಲ್ಲಿಯೇ ತಟಸ್ಥವಾಗಿ ನಿಂತನು. ಚಿನ್ನು, ಏನಾಯ್ತು? ಯಾಕೆ ಹೀಗೆ ನೆಲದಲ್ಲಿ ಬಿದ್ದು ಒದ್ದಾಡುತ್ತಿದ್ದೀಯಾ ಎಂದನು. ಒದ್ದೆಯ ಬಿಚ್ಚು ಕೂದಲು, ಅದು ಉದ್ದ ಕೂದಲು ಆಗಿದ್ದರಿಂದ ಅವಳ ಮುಖದ ತುಂಬೆಲ್ಲ ಮುಚ್ಚಿತ್ತು. ಖಾಲಿ ನೆಲದಲ್ಲಿ ಮಲಗಿ ಹೊಟ್ಟೆ ಹಿಡಿದು ಕಾಲುಗಳನ್ನು ಮುದುರಿ ನರಳುತ್ತಿದ್ದಳು. ಮುಖವೆಲ್ಲ ಬೆವರಿನಿಂದ ತುಂಬಿ ಕಣ್ಣು ಬಿಟ್ಟು ಉಸಿರಾಡಲೂ ಸಹ ಕಷ್ಟಪಡುತ್ತಿದ್ದಳು. ಕಿರಣ್ ಅವಳನ್ನು ನೋಡಿದವನೇ ಓಡಿ ಬಂದು ತೊಡೆಯ ಮೇಲೆ ಅವಳ ತಲೆಯನ್ನು ಹಾಕಿಕೊಂಡು ಮುಖದ ಮೇಲೆ ಮುಚ್ಚಿದ ಎಲ್ಲಾ ತಲೆ ಕೂದಲನ್ನು ಹಿಂದೆ ಸರಿಸಿ ಅವಳ ಮುಖದ ಬೆವರನ್ನು ಒರೆಸುತ್ತಾ ಏನಾಯ್ತು ಚಿನ್ನು? ಯಾಕೆ ಹೀಗೆ ಒದ್ದಾಡ್ತಿದ್ದೀಯಾ? ಪ್ಲೀಸ್ ಮಾತಾಡೆ, ಏನಾಯ್ತು ಎಂದು ಭಯಭೀತನಾಗಿ ಒಂದೇ ಸಮ ಕೇಳುತ್ತಿದ್ದನು. ಅಣ್ಣ ಬೇರೆ ಬೆಳಗ್ಗೆಯೇ ಡ್ಯೂಟಿಗೆ ಹೋಗಿದ್ದ. ಮನೆಯಲ್ಲಿ ಒಬ್ಬಳೇ ಇದ್ದಿದ್ದರಿಂದ ತುಂಬಾ ಭಯಪಟ್ಟಿದ್ದಳು. ಅಲ್ಲಿ ಕಿರಣನನ್ನು ನೋಡಿ ಸ್ವಲ್ಪ ಸಮಾಧಾನ ತಂದುಕೊಂಡು ಮೆಲ್ಲಗೆ ಪೀರಿಯಡ್ಸ್ ಎಂದು ಉಸುರಿದಳು. ಆಗ ಕಿರಣನಿಗೆ ಅಂದು ಅವರ ಮನೆಯಲ್ಲಿ ಅಂದು ರಾತ್ರಿ ಇವಳ ನರಳಾಟ ನೆನಪಿಗೆ ಬಂತು. ಬಾ ಹಾಸ್ಪಿಟಲ್ಗೆ ಹೋಗೋಣ ಮೊದಲು ಎಂದು ಅವಳನ್ನು ಏಳಿಸಲು ಪ್ರಯತ್ನಪಟ್ಟನು. ಎದ್ದೇಳಲು ಆಗ್ತಿಲ್ಲ, ನೇರವಾಗಿ ನಿಲ್ಲಲೂ ಆಗ್ತಿಲ್ಲ, ತುಂಬಾ ಹೊಟ್ಟೆ ನೋವ್ತಿದೆ ಎಂದು ಒಂದು ಕೈಯಲ್ಲಿ ಹೊಟ್ಟೆಯನ್ನು ಹಿಡಿದು ಇನ್ನೊಂದು ಕೈಯಲ್ಲಿ ಕಿರಣನ ಶರ್ಟ್ ಹಿಡಿದು ಮುಖ ಕಿವುಚಿ ಹೇಳಿದಳು. ಸರಿ ಇಲ್ಲೇ ಇರು, ಕಾರ್ ತಗೊಂಡು ಬರ್ತೀನಿ ಎಂದು ಮೇಲೆದ್ದವನು. ಅವಳು ಮಾತ್ರ ಶರ್ಟ್ ಬಿಡದಂಗೆ ಗಟ್ಟಿಯಾಗಿ ಹಿಡಿದಿದ್ದಳು. ಅದನ್ನು ನೋಡಿದವನಿಗೂ ಅವಳನ್ನು ಬಿಟ್ಟು ಹೋಗಲು ಮನಸ್ಸಾಗಲಿಲ್ಲ. ಛೆ, ಈ ಮಂಜನಿಗೆ ಎಷ್ಟು ಸರಿ ಹೇಳಿದ್ದೀನಿ ಕಾರ್ ಡ್ರೈವಿಂಗ್ ಕಲಿ ಎಂದು. ಭಯ ಭಯ ಎಂದು ಅದನ್ನೂ ಮಾಡಲಿಲ್ಲ ಇವನು. ತನ್ನ ಅಸಹಾಯಕತೆಯನ್ನು ಕೆಲಸದ ಹುಡುಗ ಮಂಜನ ಮೇಲೆ ಹಾಕುತ್ತಿದ್ದನು ಕಿರಣ್.
ಚಿನ್ನು ಎರಡೇ ನಿಮಿಷ, ಕಾರು ತೆಗೆದುಕೊಂಡು ಬರ್ತೀನಿ ಎಂದು ಹೇಳುತ್ತಾ ಅವಳ ಕೈಯನ್ನು ನಿಧಾನವಾಗಿ ಬಿಡಿಸಿದವನು ಅವಳ ತಲೆಯನ್ನು ನೆಲದ ಮೇಲಿಟ್ಟು ಹೀಗೆ ಮಲಗಿರು ಎಂದು ಓಡಿ ಹೋದನು. ಹೇಳಿದ ಹಾಗೆ ಹೋದ ಐದೇ ನಿಮಿಷಕ್ಕೆ ಕಾರು ತೆಗೆದುಕೊಂಡು ಬಂದನು ಕಿರಣ. ಅವಳನ್ನು ಅನಾಯಾಸವಾಗಿ ತೋಳಿಗೆ ಎತ್ತಿಕೊಂಡು ಕಾರಿನ ಬಳಿ ಹೋದವನು ಹಿಂದಿನ ಸೀಟಿಗೆ ಅವಳನ್ನು ಮಲಗಿಸಿ ಕಾರನ್ನು ಆಸ್ಪತ್ರೆಯೆಡೆಗೆ ಚಾಲು ಮಾಡಿದ. ಇತ್ತ ಫೈಲ್ ತರಲು ಹೇಳಿದ ಸೂರ್ಯ ಕಿರಣ ಇನ್ನೂ ಬರದೇ ಇರುವುದನ್ನು ನೋಡಿ ನಾಲ್ಕೈದು ಬಾರಿ ಫೋನ್ ಮಾಡಿದ್ದ. ಮತ್ತೆ ಫೋನ್ ಮಾಡಿದವನನ್ನು ನೋಡಿದ ಕಿರಣ್ ಕರೆ ಸ್ವೀಕರಿಸಿ, ಹಲೋ ಸೂರ್ಯ, ನಾನು ಫೈಲ್ ತರಲಾಗುವುದಿಲ್ಲ. ಚಿನ್ನು ಹೊಟ್ಟೆ ನೋವು ಎಂದು ಅಳುತ್ತಿದ್ದಳು. ಅವಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಿದ್ದೀನಿ. ನೀನೇನು ಗಾಬರಿಯಾಗಬೇಡ. ಮೀಟಿಂಗ್ ಮುಗಿಸಿಯೇ ಹಾಸ್ಪಿಟಲ್ಗೆ ಬಾ, ಏನೂ ತೊಂದರೆ ಇಲ್ಲ. ಸೂರ್ಯನಿಗೂ ಮಾತನಾಡಲು ಅವಕಾಶ ಕೊಡದೆ ಒಂದೇ ಉಸಿರಿಗೆ ಮಾತನಾಡಿ ಕರೆ ತುಂಡರಿಸಿದನು. ಅತಿ ವೇಗದಲ್ಲಿ ಬಂದವನು ಕಾರನ್ನು ಪಾರ್ಕಿಂಗಲ್ಲಿ ನಿಲ್ಲಿಸದೆ ಅಲ್ಲೇ ರಸ್ತೆ ಬದಿಯ ಒಂದು ಸೈಡಿಗೆ ನಿಲ್ಲಿಸಿ ಅವಳನ್ನು ತೋಳಿನಲ್ಲಿಯೇ ಎತ್ತಿಕೊಂಡು ಹಾಸ್ಪಿಟಲ್ ಒಳಗೆ ಬಂದನು. ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆ ಆದ ರತ್ನರಾಜ ಸ್ಮಾರಕ ಆಸ್ಪತ್ರೆ. ಅಲ್ಲಿ ಅದೆಷ್ಟೋ ಹೆಣ್ಣು ಮಕ್ಕಳ ಬಾಳಿಗೆ ಬೆಳಕಾದ ಮಾತೆ ಅವರು. ಮಕ್ಕಳಿಲ್ಲ ಎಂದು ಬಂದವರಿಗೆ ಮಕ್ಕಳ ಭಾಗ್ಯ ಕರುಣಿಸಿದ ದೇವತೆ ಎಂದು ಹೇಳಬಹುದು. ಅವರೇ ಫೇಮಸ್ ಗೈನಕಾಲಜಿಸ್ಟ್ ಡಾಕ್ಟರ್ ವತ್ಸಲ. ಒಳಬಂದವನು ಅಲ್ಲೇ ಒಂದು ಕುರ್ಚಿಯ ಮೇಲೆ ಕೂರಿಸಿ ರಿಸೆಪ್ಷನ್ ಬಳಿ ಬಂದು ಡಾಕ್ಟರ್ ವತ್ಸಲ ಇದ್ದಾರಾ ಎಂದು ಕೇಳಿದ. ಹೌದು ಸರ್, ರೂಮ್ ನಂಬರ್ 4ರಲ್ಲಿ ಇದ್ದಾರೆ ಹೋಗಿ ಎಂದರು ರಿಸೆಪ್ಷನಿಸ್ಟ್. ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಓಡಾಡಲು ಸುಲಭವಾಗಲಿ ಎಂದು ಅಲ್ಲೇ ಹತ್ತಿರದಲ್ಲಿ ಕೊಠಡಿ ಮಾಡಿಕೊಂಡಿದ್ದರು ಡಾಕ್ಟರ್ ವತ್ಸಲ. ಕಿರಣ ನಿಂತಿದ್ದ ಕಣ್ಣಳತೆಯ ದೂರದಲ್ಲಿ ಕೊಠಡಿ ಸಂಖ್ಯೆ ಕಾಣಿಸಿತು. ಅವಳನ್ನು ಅಲ್ಲೇ ಬಿಟ್ಟು ಅವನೊಬ್ಬನೇ ಕೊಠಡಿ ಬಳಿಗೆ ಹೋದವನು ಸರ್, ಒಳಗೆ ಪೇಷಂಟ್ ಇದ್ದಾರೆ ಎಂದು ಬಾಗಿಲಲ್ಲಿ ನಿಂತಿದ್ದ ನರ್ಸ್ ಎಷ್ಟೇ ಹೇಳಿದರೂ ಕೇಳದೆ ಒಳಗೋಡಿದ. ಪೇಷಂಟ್ ಜೊತೆ ಮಾತನಾಡುತ್ತಿದ್ದವರು ಬಾಗಿಲು ಸದ್ದಾದಾಗ ಕತ್ತೆತ್ತಿ ನೋಡಿದರು ವತ್ಸಲ. ಅರೆ ಕಿರಣ, ನೀನೇನು ಇಲ್ಲಿ, ಏನಾಗಬೇಕಿತ್ತು, ಬಾ ಕೂತ್ಕೋ ಎಂದರು. ಆಂಟಿ, ಎಮರ್ಜೆನ್ಸಿ ಇದೆ, ಪೇಷಂಟ್ ಕರ್ಕೊಂಡು ಬರ್ತೀನಿ ಎಂದು ಮತ್ತೆ ಹೊರಗೋಡಿದ. ಅವಳನ್ನು ಅದೇ ರೀತಿ ತೋಳಿನಲ್ಲಿ ಎತ್ತುಕೊಂಡೇ ಹೋಗಿ ಹಾಸಿಗೆ ಮೇಲೆ ಮಲಗಿಸಿದನು. ಡಾಕ್ಟರ್ ಮಾತ್ರ ಕಿರಣನನ್ನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದರು. ಅವನ ಮುಖದಲ್ಲಿರುವ ಚಿಂತೆ ಮತ್ತು ಗಾಬರಿ ಎದ್ದು ಕಾಣುತ್ತಿತ್ತು. ಅವರು ಇಷ್ಟು ದಿನ ನೋಡಿದ ಕಿರಣನಿಗೂ ಇವತ್ತು ನೋಡುತ್ತಿದ್ದ ಕಿರಣನಿಗೂ ತುಂಬಾ ವ್ಯತ್ಯಾಸ ಕಾಣುತ್ತಿತ್ತು. ಡಾಕ್ಟರ್ ಏನಾಗಿದೆ ಎಂದು ಚಿನ್ನುವಿನ ಬಳಿಗೆ ಬಂದರು. ಕಿರಣ ಅಲ್ಲೇ ನಿಂತಿರುವುದನ್ನು ನೋಡಿ ನೀನು ಹೊರಗಿರು ಕಿರಣ, ನಾನು ಪರೀಕ್ಷೆ ಮಾಡಿ ಕರೀತೀನಿ ಎಂದು ಹೊರ ಕಳಿಸಿದರು. ಏನಾಗಿದೆ ಪುಟ್ಟ, ಯಾಕೆ ಹೀಗೆ ಅಳುತ್ತಿದ್ದೀಯಾ ಎಂದು ತುಂಬಾ ಮೃದುವಾಗಿ ಕೇಳಿದರು ಡಾಕ್ಟರ್. ಮುಟ್ಟಿನ ಸಮಯದಲ್ಲಿ ಆಗುವ ನೋವು, ಅವಳನ್ನು ಪರೀಕ್ಷೆ ಮಾಡಿದ ಡಾಕ್ಟರ್ ಹೇಳಿದ ಮಾತುಗಳು ಎಲ್ಲವನ್ನೂ ಡಾಕ್ಟರ್ ವತ್ಸಲ ಬಳಿ ಹೇಳಿದಳು. ಅವಳ ಮಾತು ಕೇಳಿ ಡಾಕ್ಟರ್ಗೆ ಆಶ್ಚರ್ಯವಾಯಿತು. ಇಷ್ಟು ದುಃಖದಿಂದ ಹೇಳುತ್ತಿದೆ ಎಂದರೆ ಈ ಮಗು ಅದೆಷ್ಟು ನೋವು ತಿಂದಿರಬೇಕು ಎಂದು ಅರಿತವರು ಎಲ್ಲ ಹೆಣ್ಣು ಮಕ್ಕಳಿಗೂ ಮುಟ್ಟಿನ ಸಮಸ್ಯೆ ಎನ್ನುವುದು ಕೆಲವರಿಗೆ ವರ ಆದರೆ ಇನ್ನು ಕೆಲವರಿಗೆ ಶಾಪ. ಹೆಣ್ತನಕ್ಕೆ ಬೆಲೆ ಬರಬೇಕು ಅಂದರೆ ಈ ಮುಟ್ಟಿನ ಸಮಯದಲ್ಲಿ ಬರುವ ನೋವು ಅನುಭವಿಸಲೇಬೇಕು. ಇಷ್ಟು ಪುಟ್ಟ ವಿಷಯಕ್ಕೆ ಯಾರಾದರೂ ಅಳ್ತಾರಾ ಎಂದು ಅವಳಿಗೆ ಧೈರ್ಯ ತುಂಬುವ ಪ್ರಯತ್ನ ಮಾಡುತ್ತಿದ್ದರು.
ಹಾಗಲ್ಲ ಡಾಕ್ಟರ್, ತಿಂಗಳಾಯ್ತು ಅಂದ್ರೆ ಬರುವ ಈ ನೋವು ಸಹಿಸಲಾಗುವುದಿಲ್ಲ ಎಂದು ಮಲಗಿದ್ದಲ್ಲೇ ಹೇಳಿದಳು. ಸದ್ಯಕ್ಕೆ ಇವಾಗ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತೀನಿ, ಆಮೇಲೆ ಸ್ಕ್ಯಾನಿಂಗ್ ಮತ್ತು ಕೆಲವು ಟೆಸ್ಟ್ಗಳೆಲ್ಲ ಮಾಡ್ತೀನಿ ಎಂದು ಹೇಳಿ ಅಲ್ಲಿಯೇ ಇದ್ದ ನರ್ಸನ್ನು ಕರೆದು ಇವರನ್ನು ವಾರ್ಡಿಗೆ ಕರೆದುಕೊಂಡು ಹೋಗಿ ಒಂದು ಡ್ರಿಪ್ಸ್ ಹಾಕಿ ನಾನು ಬರೆದಿರುವ ಇಂಜೆಕ್ಷನ್ ಕೊಡಿ ಎಂದು ಹೇಳಿದರು. ಮುಂದುವರೆಯುವುದು.